Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನನಗೊಂದು ಶಾಕ್ ಕಾದಿತ್ತು. ಏನು ಅನ್ನೋದನ್ನು ನಾನು ಆಮೇಲೆ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ನಮ್ಮನೆಯವ್ರು ಮಾಡಿರೋ ಒಂದು ಸಣ್ಣ ತಪ್ಪಿಗೆ ಎಷ್ಟು ಬೇಜಾರಾಯಿತು ಅಂದರೆ, ನಂಗೆ ರಾತ್ರಿ ಅಷ್ಟು ಗೊತ್ತಾಗಿಲ್ಲ. ಅದು ಬೆಳಗ್ಗೆ ಎದ್ದು ನೋಡಿದಾಗ ಹೊಟ್ಟೆಲೆಲ್ಲ ಸಂಕಟ ಆದಂಗೆ ಆಗ್ತಾಯಿತ್ತು. ಏನಾಗಿದೆ ಅಂತ ಹೇಳ್ಬಿಡ್ತೀನಿ. ನಿನ್ನೆ ರಾತ್ರಿ ಏನು ಮಾಡಿದ್ದಾರೆ ನಮ್ಮನೆಯವರು, ಗೇಟ್ ತೆಗೆದು ಬಂದುಬಿಟ್ಟಿದ್ದಾರೆ. ಫೋನ್ ಬಂದಿದೆ, ಮಾತಾಡ್ತಾ ಒಳಗೆ ಬಂದುಬಿಟ್ಟಿದ್ದಾರೆ, ಗೇಟ್ ಹಾಕೇ ಇಲ್ಲ. ಅದು ಒಂದು ದನ ಬಂದು ಒಳಗಡೆ ಗಿಡಗಳನ್ನ ತಿಂದಿದೆ. ಅದು ಸುಮ್ಮನೆ ಬಂದು ನಿಂತಿತ್ತು. ಆಮೇಲೆ ನಮ್ಮ ಸಿಂಬ ತುಂಬ ಕೂಗ್ತಾ ಇದ್ದ. ತುಂಬ ಅಂದರೆ ಒಂದು ಅರ್ಧ ಗಂಟೆ ಕೂಗಿದ್ದಾನೆ. ನಮಗೆ ಏನಕ್ಕೆ ಕೂಗ್ತಾ ಇದ್ದಾನೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಆಮೇಲೆ ನೋಡಿದ್ರೆ, ಆಮೇಲೆ ನಮ್ಮನೆಯವರು ಗೇಟ್ ಹಾಕೊ ಬಂದ್ಯಾರೆ. ಆ ದನಕ್ಕೆ ಹೋಗೋಕ್ಕೆಲ್ಲೂ ಜಾಗನೇ ಇಲ್ಲ. ಅದು ಒಳಗಡೆನೇ ಇದ್ದು ಎಲ್ಲ ಗಿಡಗಳನ್ನೂ ತಿಂದಿದೆ. ನನಗೆ ಬೆಳಗ್ಗೆ ಎದ್ದು ಹೊಟ್ಟೆಲೆಲ್ಲ ಸಂಕಟ ಆಗ್ತಾಯಿತ್ತು. ಅದು ನಮ್ಮ ಸಿಂಬ ಕೂಗಬೇಕಿದ್ರೆ ಬಂದು ಸುಮ್ಮನೆ ನಿಂತಿತ್ತು. ನಮ್ಮನೆಯವ್ರು ಏನಂದರು ಅಂದರೆ, ಏನೂ ತಿಂದಿಲ್ಲ ಇರಬೇಕು ಕಣೆ, ಸುಮ್ಮನೆ ನಿಂತಿದೆ ಅಂತ ಹೇಳಿದ್ರು. ಬೆಳಗ್ಗೆ ಎದ್ದು ನೋಡ್ತೀನಿ, ಫಸ್ಟ್ ಇವ್ರನ್ನ ಕಳ್ಸೋಕೆ ಹೋದಾಗ ನಾನು ಪೂರ್ತಿ ಗಿಡಗಳನ್ನ ನೋಡಿಲ್ಲ. ಆಮೇಲೆ ನೋಡ್ತೀನಿ, ಯಪ್ಪ ಹೊಟ್ಟೆಲೆಲ್ಲ ಸಂಕಟ ಆದಂಗೆ ಆಗ್ತಾಯಿತ್ತು ನನಗೆ. ಎಷ್ಟು ಕಷ್ಟಪಟ್ಟು ಆ ಆ ಬೀಜದ ಗಿಡಗಳನ್ನೆಲ್ಲ ಮಾಡ್ಕೊಂಡಿದ್ದೆಲ್ಲ, ದಾಸವಾಳ ಗಿಡಗಳು, ಅದು ಈ ಶ್ರಾವಣ ಮಾಸದ ಟೈಮಲ್ಲೇ ಹಿಂಗೆ ಆಗಬೇಕಾ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ನನಗೆ ಈಗ ಮಂಗಳಗೌರಿ ಪೂಜೆಗೆಲ್ಲ ಹೂ ಬೇಕಲ್ವ, ಹಾಗಾಗಿ ಗಿಡಗಳು ತುಂಬ ಚೆನ್ನಾಗಾಗಿತ್ತು. ನನ್ನ ದೃಷ್ಟಿನೇ ಬೀಳೋ ಥರ ಆಗಿದ್ವು ಗಿಡಗಳೆಲ್ಲ. ಡೇರೆ ಗಿಡಗಳು ಚೆನ್ನಾಗಾಗಿರಲಿಲ್ಲ, ಆದರೆ ದಾಸವಾಳ ಗಿಡಗಳು ತುಂಬ ಚೆನ್ನಾಗಾಗಿದ್ವು. ಅದು ತಿಂದು ಹೋದ್ಮೇಲೆ ನಂಗೆ ಅಷ್ಟು ಬೇಜಾರಾಯಿತು. ಆಮೇಲೆ ತೋರಿಸ್ತೀನಿ ನಿಮಗೆ. ಹಾಗೆಯೇ ನಿನ್ನೆ ಬರಬೇಕಿದ್ರೆ ನಮ್ಮ ಮನೆಯವರು ಸೊಪ್ಪು ತೊಗೊಬಂದಿದ್ರು, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ ತಂದಿದ್ದರು. ಆದರೆ ಅದು ಯಾಕೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಇರಲಿಲ್ಲ. ಸಂಜೆ ಅಲ್ಲಿ ಮಾರ್ತಾ ಇದ್ರಂತೆ.
ತೊಗೊಂಬರಲ್ಲ ಅಂತ ಅಂದರು. ಹ್ಞೂ ಅಂತ ಹೇಳಿದೆ. ಅಷ್ಟು ಚೆನ್ನಾಗಿರಲಿಲ್ಲ. ಹಾಗೆ ಅದಕ್ಕೇ ನಾನು ಇವತ್ತೇ ಮಾಡಿ ಖಾಲಿ ಮಾಡಿಬಿಡೋಣ ಅಂತ ಹೇಳಿ ನಾನು ನಿನ್ನೆನೂ ಫ್ರಿಜ್ಜಲ್ಲಿ ಇಟ್ಟಿರಲಿಲ್ಲ. ತುಂಬ ನೀರು ನೀರಿತ್ತು. ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಸುಮಾರೆಲ್ಲ ಕೊಳೆತು ಹೋದಂಗೂ ಆಗಿಬಿಟ್ಟಿತ್ತು. ಮೆಂತ್ಯ ಸೊಪ್ಪು ಚೆನ್ನಾಗಿತ್ತು, ಪಾಲಕ್ ಸೊಪ್ಪು ಚೆನ್ನಾಗಿರಲಿಲ್ಲ. ಹಾಗಾಗಿನೇ ಅವ್ರು ಕೊತ್ತಂಬರಿ ಸೊಪ್ಪು ತೊಗೊಂಡ್ಲಿಲ್ಲ ಅಂತ ಮತ್ತು ಬೈತೀನಿ ಅಂತ ಹೇಳಿ ಅದಕ್ಕೆ ನಾನು ಬೇರೆ ಏನಾದರೂ ತಿಂಡಿ ಮಾಡೋಣ ಅಂದ್ಕೊಂಡಿದ್ದೆ. ಆಮೇಲೆ ಚಪಾತಿ, ಮೆಂತ್ಯ ಸೊಪ್ಪಿನ ಚಪಾತಿ ಮಾಡಿ ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡಿ ಅದಕ್ಕೂ ಕೂಡ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೋಣ ಅಂತೇಳಿ ಮೆಂತ್ಯ ಸೊಪ್ಪನ್ನ ಪೂರ್ತಿ ಖಾಲಿ ಮಾಡಿದೆ. ಗೊತ್ತಲ್ವ, ಮಳೆಗಾಲದಲ್ಲಿ ಸೊಪ್ಪುಗಳು ತುಂಬ ದಿನ ಇರಲ್ಲ. ಎಷ್ಟೇ ನಾವು ಪೇಪರ್ ಸುತ್ತಿ ಬಟ್ಟೆ ಸುತ್ತಿ ಇಟ್ಟರು ಅದು ನೀರು ತುಂಬ ಕುಡಿದಿರುತ್ತಲ್ವ, ಹಾಗಾಗಿ ಕೊಳೆತು ಹೋಗಿಬಿಡುತ್ತೆ. ಹಾಗಾಗಿನೇ ಇವತ್ತೇ ಎಲ್ಲ ಖಾಲಿ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟಿಗೆ ಪಾಲಕ್ ಸೊಪ್ಪು ಏನಾದರೂ ಜಾಸ್ತಿ ಇತ್ತು ಅಂದರೆ ಪಾಲಕ್ ಸೊಪ್ಪನ್ನು ರುಬ್ಬಿ ಅದನ್ನು ಕೂಡ ಹಾಕಿ ಮಾಡ್ಬೋದು. ನಾನು ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೆ, ನಾನು ಹೀಗೆ ಮೊನ್ನೆ ವೀಡಿಯೋ ನೋಡಬೇಕಿದ್ರೆ ಪಾಲಕ್ ಸೊಪ್ಪು ಹಾಗೆಯೇ ಬೀಟ್ರೋಟ್ ಹಾಕಿ ಮಾಡಿರೋ ಚಪಾತಿ ನೋಡಿದ್ದೆ ನಾನು. ನನಗೂ ಮಾಡಬೇಕು ಅಂತ ಅನ್ನಿಸ್ತು. ಆಮೇಲೆ ಇವರೇನಾದರೂ ತಿಂದೇ ಇದ್ದರೆ ಅಂತ ಆಮೇಲೆ ಸುಮ್ಮನಾದೆ. ಆಮೇಲೆ ನಾವು ಅವತ್ತು ಶ್ರೇಯನ್ ಬರ್ತಡೇ ದಿನ ನನ್ನ ಮೊಬೈಲ್ ಹಾಳಾಗಿತ್ತಲ್ವ, ಅಲ್ಲಿ ನಾನು ಚಪಾತಿ ತಿಂದಿದ್ದೆ. ಅಂದರೆ ಪಾಲಕ್ ಸೊಪ್ಪು ಹಾಕಿ ಮಾಡಿರೋ ಚಪಾತಿ ತುಂಬ ಚೆನ್ನಾಗಿತ್ತು. ಆದರೆ ಊಟ ನಂಗೆ ಓಕೆ ಓಕೆ ಅನ್ನಿಸ್ತು. ಚಪಾತಿ ಚೆನ್ನಾಗಿತ್ತು, ಹಾಗೆ ದಾಲ್ ಅದು ಪಪ್ಪು ಮಾಡ್ತಾರಲ್ವ, ಅದು ಚೆನ್ನಾಗಿತ್ತು. ಇವತ್ತು ನಾನು ಕೂಡ ಅದೇ ಪಪ್ಪುನೇ ಮಾಡೋಣ ಅಂತ ಇದ್ದೀನಿ. ಅವತ್ತೊಂದಿನ ಮಾಡಿದ್ದೆ ಅಲ್ಲ, ತುಂಬ ಚೆನ್ನಾಗಾಗಿತ್ತು ಚಿನ್ನಿ ಇದ್ದಾಗ. ಈ ಇವತ್ತು ಮಾಡಿದಾಗ ಯಾಕೋ ಗೊತ್ತಿಲ್ಲ, ಆ ಫಸ್ಟ್ ದಿನ ಮಾಡಿದಷ್ಟು ಟೇಸ್ಟ್ ಇವತ್ತು ಅಷ್ಟು ಬಂದಿರಲಿಲ್ಲ. ಹಾಗಾಗಿನೇ ನಾನು ಏನು ಮಾಡ್ತೀನಿ ಗೊತ್ತಾ, ಯಾವುದಾದ್ರೂ ಒಂದು ಅಡುಗೆ ರುಚಿಯಾದಾಗ ಅದನ್ನು ಪದೇ ಪದೇ ಮಾಡೋಕ್ಕೆ ಮಾಡಲ್ಲ ನಾನು. ಅದು ನೆಕ್ಸ್ಟ್ ಸಲ ಮಾಡಿದಾಗ ಕೆಟ್ಟೋಗ್ಬಿಡುತ್ತೆ. ಅದೇನಾದರೂ ತುಂಬ ದಿನ ಆದ ನಂತರ ಮಾಡಿದಾಗ ರುಚಿ ಅಂತ ಅನಿಸುತ್ತೆ. ಹಾಗೆಯೇ ನಾನು ಅವತ್ತು ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಹಾಕಿದ್ದೆ ಅಲ್ವಾ, ಅಂದರೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅಂತ, ಅದಕ್ಕೆ ಆವಕಾಯಿ ಉಪ್ಪಿನಕಾಯಿ ಅಂತ ಹೇಳ್ತಾರಂತೆ.
ಮನೆಯವರು ಟೀ ಕುಡ್ದ್ಯಾ ಅಂತ ಫೋನ್ ಮಾಡ್ತಾರೆ ಯಾವಾಗ್ಲೂ. ಇವತ್ತು ಸ್ವಲ್ಪ ನಾನು ಬೇಗ ಟೀ ಮಾಡಿಕೊಂಡೆ ಅಂತ ಅನಿಸುತ್ತೆ. ಅವ್ರದ್ದೇನೂ ಫೋನ್ ಬಂದಿರಲಿಲ್ಲ. ನಾನು ಟೀ ಸೋಸೋದಕ್ಕೂ ಅವ್ರ ಫೋನ್ ಬರೋದಕ್ಕೂ ಸರಿ ಆಯಿತು. ಇಲ್ಲ ಇವಾಗಷ್ಟೇ ಟೀ ಮಾಡಿಕೊಂಡೆ ಅಂತ ಹೇಳಿದೆ. ಹಾಗೆ ಚಿನ್ನಿನೂ ಕೂಡ ಫೋನ್ ಮಾಡಿದ್ಲು. ಅವಳ ಹತ್ರನೂ ಒಂದು ಸ್ವಲ್ಪ ಹೊತ್ತು ಮಾತಾಡಿದೆ. ಆಮೇಲೆ ಈಗ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಮಾಮೂಲಿ ದೋಸೆಗೆಲ್ಲ ಹೇಗೆ ಮಾಡ್ತೀವೋ ಅದೇ ಥರ ಈರುಳ್ಳಿ, ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕಿದ್ದೀನಿ, ಈರುಳ್ಳಿನ ನಾನು ಕಮ್ಮಿ ಹಾಕಿದ್ದೀನಿ. ಆನಂತರ ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ಥರ ಪಲ್ಯನ ನೀವು ಮಾಡಿ ನೋಡಿ. ಮೆಂತ್ಯ ಸೊಪ್ಪು ಹಾಕಿ ಚಪಾತಿಗೆ ಮತ್ತು ಪೂರಿಗೆ ಚೆನ್ನಾಗಾಗುತ್ತೆ, ದೋಸೆಗೆ ಇದು ಚೆನ್ನಾಗಾಗಲ್ಲ. ಪೂರಿಗೆ ತುಂಬ ಚೆನ್ನಾಗಾಗುತ್ತೆ. ಚಿನ್ನಿ ಇದ್ದಾಗ ಅವಳು ಅವಾಗ ಮಾಡಿಸ್ಕೊಳೋಳು. ಪೂರಿಗೂ ಕೂಡ ಅವಳು ಮೆಂತ್ಯ ಸೊಪ್ಪು ಹಾಕಿನೇ ಪೂರಿ ಮಾಡಿಸ್ಕೊತಾ ಇದ್ಲು. ಅವಳು ಹೇಳಿದ್ಲು ಒಂದಿನ ಮಾಡೋಣ ಮಮ್ಮಿ ಅಂದ್ಲು. ಅಷ್ಟೊತ್ತಿಗೆ ಅವಳು ಬೇಗನೆ ಮೈಸೂರಿಗೆ ಹೋದ್ಲಲ್ವ, ಸದ್ಯ ಮತ್ತೆ ಬರ್ತಾ ಇದ್ದಾಳೆ. ಯಾವಾಗ ಬರ್ತಾಳೆ ಏನು ಅನ್ನೋ ಅಪ್ಡೇಟ್ನ ಮತ್ತೆ ಆಮೇಲೆ ಕೊಡ್ತೀನಿ. ಆದರೆ ಅವಳು ಬಂದು ಹೋದ ಮೇಲೆ ಅಪ್ಡೇಟ್ ನಿಮಗೆ ಸಿಗುತ್ತೆ. ತುಂಬ ಜನ ಹೇಳ್ತೀರಾ ಆ ಥರ ಎಲ್ಲ ಬರೋದು ಹೋಗೋದು ಅದೆಲ್ಲ ತೋರಿಸ್ಬೇಡಿ ಅಂತೇಳಿ. ನೀವು ನಂಬ್ತಿರೋ ನಂಬಲ್ವೋ, ಅವಳು ಎಷ್ಟೋ ಸಲ ಅವಳು ಬಂದು ಅವಳು ಹೋದ ಮೇಲೇ ನನ್ನ ವೀಡಿಯೋ ಪಬ್ಲಿಷ್ ಆಗೋದು ಇರುತ್ತೆ. ಅವಳು ಅದೇ ಅಂತಿರ್ತಾಳೆ, ನಾನು ಬಂದು ಹೋಗಿದ ಮೇಲೆ ವೀಡಿಯೋ ಪಬ್ಲಿಷ್ ಮಾಡ್ತೀಯಲ್ಲ ಮಮ್ಮಿ ಅಂತ ಹೇಳ್ತಾಳೆ. ಹೌದು, ಯಾವಾಗಲೂ ಅಷ್ಟೇ, ನಾವು ಹೋಗಿದ್ದು ಮಾಡಿದ್ದು ಬಂದಿದ್ದು, ಅದಕ್ಕೆ ನಾನು ಯಾವುದನ್ನು ಡೇಟನ್ನು ನಿಮಗೆ ಮೆನ್ಷನ್ ಮಾಡೋದಿಲ್ಲ. ನಾವೆಲ್ಲಾದರೂ ಹೋದರೆ ಅಥವಾ ಬಂದರೆ ಅನ್ನೋ ಡೇಟನ್ನು ನಾನು ಮೆನ್ಷನ್ ಮಾಡಲ್ಲ. ಮತ್ತು ನಾನು ವೀಡಿಯೋಗಳು ಕೂಡ ತುಂಬ ಲೇಟಾಗಿ ಹಾಕೋದ್ರಿಂದ ಕೆಲವೊಂದು ವೀಡಿಯೋಗಳನ್ನ ನಾನು ಸ್ವಲ್ಪ ಹಾಕಬೇಕು ಅಂತ ಅನಿಸಿದ್ದನ್ನು ನಾನು ಬೇಗನೆ ಹಾಕಿಬಿಡ್ತೀನಿ. ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ಆಯಿತು. ಸ್ವಲ್ಪ ಉಪ್ಪು ಹಾಗೆ ಒಂಚೂರೇ ಚೂರು ನಿಂಬೆ ಹುಳಿ ಹಾಕಿದ್ದೀನಿ. ಟೊಮೆಟೊನೂ ಹಾಕೋದ್ರಿಂದ ಹುಳಿ ತುಂಬ ಏನು ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು.
ಯಾಕೆ ಚೆನ್ನಾಗಿರಲ್ಲ ಅಂತ ಬಿಟ್ಟೆ.
ಟೈಮ್ ನೋಡ್ಬೋದು, ಒಂಬತ್ತು ಗಂಟೆ ಆಗಿದೆ. ನಂದೇ ಇವತ್ತು ಸ್ವಲ್ಪ ಕೆಲಸ ಲೇಟ್ ಆಯಿತು ಅನಿಸುತ್ತೆ. ನಾನು ಯಾವಾಗಲೂ ಅವರು ಬರೋದ್ರೊಳಗೆ ಚಪಾತಿನ ಉದ್ದಿ ಇಟ್ಕೊಂಡಿರ್ತೀನಿ, ಅವ್ರು ಬಂದ ತಕ್ಷಣ ಬೇಯಿಸಿ ಕೊಡ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಅಥವಾ ನಾನು ಟೈಮ್ ನೋಡೋಕ್ಕೆ ಹೋಗಲಿಲ್ವೋ ಏನೋ ಗೊತ್ತಿಲ್ಲ, ಏನು ಕೆಲಸ ಮಾಡಿಕೊಂಡೆ ಅನ್ನೋದು ನನಗೆ ಗೊತ್ತಿಲ್ಲ. ಅವ್ರು ಫಸ್ಟು ಈಗ ಸಿಂಬಂಗೆ ಊಟ ಹಾಕ್ಬಿಡ್ತೀನಿ, ಆಮೇಲೆ ನೀನು ಚಪಾತಿ ಬೇಯಿಸ್ಕೊಡು ಅಂತ ಹೇಳಿದ್ರು.
ಚಿನ್ನಿ ಇದ್ದಾಗ ಒಂದು ಅವಳಿಗೆ ನಮ್ಮ ಮನೆಯವರಿಗೆ ಮಿಂತ್ರಾದಲ್ಲಿ ಒಂದು ಶಾರ್ಟ್ಸ್ ಹಾಕಿದ್ಲು, ಅದು ತುಂಬ ಚೆನ್ನಾಗಿತ್ತಂತೆ. ಹಾಗಾಗಿ ಇನ್ನೊಂದು ಹಾಕು ಅಂತ ನಮ್ಮ ಮನೆಯವ್ರು ಹೇಳಿದರು. ನಾನು ಅವತ್ತೊಂದಿನ ಟ್ಯಾಗ್ ಕೇಳದೆ ಹೊರಟಿದ್ರಲ್ವ, ಆ ಶಾರ್ಟ್ಸೇನೆ ಈ ಸಲ ಬಂದಿರೋ ಶಾರ್ಟ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದರು. ಮನೆಯವ್ರಿಗೆ ಹೆಂಗಂದರೆ ಪರ್ಫೆಕ್ಟಾಗಿರಬೇಕದು. ಅವ್ರಿಗೆ ಒಂಚೂರು ಏನಾದರೂ ವ್ಯತ್ಯಾಸ ಆದರೂ ಸೈಜಲ್ಲಾಗಲಿ ಕಲ್ಲರಾಗಲಿ ಸ್ವಲ್ಪ ಉದ್ದ ಗಿಡ್ಡ ಏನು ವ್ಯತ್ಯಾಸ ಆದರೂ ಅವ್ರು ವಾಪಸ್ ಅದನ್ನು ಹಾಕೋದೇ ಇಲ್ಲ. ಇವಾಗ ನನಗೆ ಅಷ್ಟು ಟೆನ್ಷನ್ ಅನಿಸಲ್ಲ, ಯಾಕಂದರೆ ನನ್ನ ಮಗ ನಮ್ಮ ಮನೆಯವ್ರು ಅಷ್ಟೇ ದೊಡ್ಡಕ್ಕಾಗ್ಬಿಟ್ಟಿದ್ದಾನ. ಇವಾಗ ಏನಾದರೂ ತೊಗೊಂಡ್ರೆ ನಾವು ಈಗ ವಾಪಸ್ಸು ರಿಟರ್ನ್ ಆ ಥರ ಏನೂ ಕೊಡಲ್ಲ, ಯಾಕಂದರೆ ಶ್ರೇಯು ಹಾಕ್ತಾನೆ ಅನ್ನೋದೊಂದು ಕಾನ್ಫಿಡೆನ್ಸ್ ಇದೆ ನನಗೆ. ಹಾಗಾಗಿ ಕೆಲವೊಂದು ಶರ್ಟ್ಗಳು ಅದೆಲ್ಲ ಅವರು ಯೂಸೇ ಮಾಡಿರಲಿಲ್ಲ, ಇವಾಗೆಲ್ಲ ಶ್ರೇಯುಗಾಗುತ್ತೆ ಅಂತ ವಾಪಸ್ಸು ಅವನಿಗೆ ಕೊಡ್ತಾ ಇದ್ದಾರೆ. ಅವ್ರು ಹಾಗೆ ಸ್ವಲ್ಪ. ಹಾಗಾಗೇ ನಾನು ಎಲ್ಲಿ ಹೋದ್ರೂ ಅವರಿಗೇನು ಬಟ್ಟೆ ತೊಗೊಳ್ಳೋದಾಗಲಿ ಆ ಥರದ್ದು ಯಾವತ್ತೂ ಮಾಡಲ್ಲ ನಾನು. ಅವ್ರು ಹಾಕಿ ನೋಡಿ ಅವರಿಗೆ ಅದು ಖುಷಿ ಕೊಡಬೇಕು, ಆಮೇಲೇ ನಾನು ತೊಗೊಳ್ಳೋದು. ಆದರೆ ಶಾರ್ಟ್ಸ್ ತುಂಬ ಚೆನ್ನಾಗಿದೆ ಅಂತ ಅವರೇ ಇನ್ನೊಂದು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದಾರೆ.
ಎಷ್ಟು ಬೇಕಾ?
ಹ್ಞೂ, ಅಷ್ಟು ಸಣ್ಣ ಹೆಚ್ಚು. ಪಪ್ಪು ಮಾಡ್ತಾ ಇದ್ದೆ ಅಲ್ವಾ, ಅದ್ರ ಜೊತೆಗೆ ಒಂಚೂರು ಬೆಂಡೆಕಾಯಿ ಹಾಕಿ ಪಲ್ಯ ಮಾಡೋಣ ಅಂತ ಇದ್ದೆ. ನಮ್ಮನೆಯವ್ರು ಆಲೂಗಡ್ಡೆ ಮತ್ತು ಬೆಂಡೆಕಾಯಿ ಎರಡು ಹಾಕಿ ಅವ್ರು ಮಾಡ್ತಾರಲ್ವ ಅದೇ ಥರ ಮಾಡು ಅಂತ ಹೇಳಿದ್ರು, ಚೆನ್ನಾಗಾಗುತ್ತೆ ಅಂದರು. ಹಾಗಾಗಿ ಅವರೇ ಹೆಚ್ಚಿ ಕೊಟ್ಟು ಹೋದರು.
ನೋಡಿ ನನ್ನ ಗಿಡದ ಪರಿಸ್ಥಿತಿ ಹೆಂಗಾಗಿದೆ ಅಂತ ಹೇಳಿ ನಾನು ಇಲ್ಲಿ ಎದುರುಗಡೆದು ಮಾತ್ರ ಬೆಳಗ್ಗೆ ಎದ್ದು ನೋಡಿದೆ. ಇದೇ ಥರ ಹೂ ಬಿಟ್ಟಿರೋ ಗಿಡ ನೋಡಿ, ಆ ಕಡೆ ಮೂರು ಗಿಡನೂ ತಿಂದು ಹೋಗಿದೆ. ಆಮೇಲೆ ಈ ಗಿಡನೂ ಕೂಡ ಅಷ್ಟೇ ತಿನ್ನಕ್ಕೆ ಹೋಗಿದ್ಯೋ ಅಥವಾ ಏನು ಮಾಡಿದ್ಯೋ ಅಂತ ಗೊತ್ತಿಲ್ಲ, ಕಿತ್ತು ಕೆಳಗೆ ಬಿದ್ದಿತ್ತು. ಎಷ್ಟು ಚೆನ್ನಾಗಿ ಹೂವು ಅರಳಿತ್ತಂದರೆ ನನಗೆ ಬೇಜಾರಾಗ್ತಾಯಿತ್ತು. ಆ ಕಡೆದನ್ನು ನಮ್ಮ ಸಿಂಬ ಮುರಿದಿದ್ದ, ಇದನ್ನು ನಿನ್ನೆ ದನ ಬಂದಿದ್ದು ಆ ಥರ ಮುರಿದು ಹೋಗ್ಬಿಟ್ಟಿದೆ. ನೋಡಿ ಇಲ್ಲೆಲ್ಲ ಈ ಗಿಡಗಳೇ ನನಗೆ ತುಂಬ ಬೇಜಾರು ಅನಿಸಿದ್ದು. ತುಂಬ ಹೂ ಬಿಡ್ತಾಯಿದ್ವು.
ಬೆಳಗ್ಗೆನೇ ತೋರ್ಸೋಣ ಅಂತ ಅಂದ್ಕೊಂಡೆ, ತೋರ್ಸೋಕ್ಕಾಗಲೇ ಇಲ್ಲ. ಹೊರಗಡೆ ನಾನು ಬರಲೇ ಇಲ್ಲ. ಇವತ್ತು ಕರೆಂಟು ಇಲ್ವಾ? ಅಯ್ಯೋ ದೇವರೇ ಪರಮಾತ್ಮ. ಒಂದು ಸ್ವಲ್ಪ ಬೀಜ ಇತ್ತ, ಟೊಮೆಟೊ ಹಣ್ಣು ಹೆಚ್ಚಿದ್ನಲ್ಲ ಅದ್ರ ಬೀಜ ತಂದು ಹಾಕ್ತೆ. ಆಮೇಲೆ ನಿಂಬೆ ಹಣ್ಣು ಹಿಂಡಿರೋ ಬೀಜನೂ ಇತ್ತು. ನಿಂಬೆ ಗಿಡನೇ ಎದ್ದಿದ್ದಾವೆ, ಅವತ್ತು ಹಾಕಿದವು. ಅವನೊಂದು ಕವರಿಗೆ ಹಾಕ್ಬೇಕು, ಸ್ವಲ್ಪ ದೊಡ್ಡ ಆಗಲಿ ಅಂತ ನೋಡ್ತಾ ಇದ್ದೀನಿ. ನಮ್ಮ ಸಿಂಬ ಪಾಪ ನಿನ್ನೆ ಎಷ್ಟು ಕೂಗ್ದ ಅಂದರೆ, ನಾವು ಊಟ ಹಾಕಿದ್ಮೇಲೆ ಇವನು ಕೂಗ್ತಾ ಇದ್ದಾನಲ್ಲ, ಏನಿರ್ಬೋದು ಏನಿರ್ಬೋದು ಅಂತ. ಅಯ್ಯೋ ದೇವ್ರೆ, ಅಲ್ಲೂ ತಿಂದಿದೆ ಗಿಡ, ನಾನು ನೋಡೇ ಇಲ್ಲ. ಇಲ್ಲೂ ತಿಂದಿದೆ ಎದುರುಗಡೆದು, ಈಗಲೇ ನಾನು ನೋಡ್ತಾ ಇರೋದು. ನಮ್ಮನೆಯವ್ರು ಏನೂ ತಿಂದಿಲ್ಲ, ಸುಮ್ಮನೆ ನಿಂತ್ಕೊಂಡಿದೆ. ಇಲ್ಲಿ ಮೂಲಲ್ಲಿ ಬಂದು ನಿಂತ್ಕೊಂಡಿತ್ತು. ಆ ಗಿಡ ಎಲ್ಲ ತಿಂದಿತ್ತು. ರಾತ್ರಿ ಆಗಿತ್ತಲ್ವ, ಎಂಟೂವರೆ ಒಂಬತ್ತು ಗಂಟೆ ಏನೋ ಆಗಿತ್ತು ಅನಿಸುತ್ತೆ. ನಾವು ಗೇಟ್ ಹಾಕ್ಬಿಟ್ಟಿದ್ದೀವಿ, ಅಂದರೆ ಅದು ಒಳಗಿರೋದು ನಮಗೆ ಗೊತ್ತಾಗಿಲ್ಲ, ಗೇಟ್ ಹಾಕ್ಬಿಟ್ಟಿದ್ದೀವಿ. ಆಮೇಲೆ ಸಿಂಬ ನೋಡ್ದನು ಕೂಗ್ತಾ ಇದ್ದಾನೆ. ಸುಮಾರು ಗಿಡ ತಿಂದಿದೆ, ಇಲ್ಲೂ ತಿಂದಿದೆ. ಅಯ್ಯೋ ದೇವ್ರೆ, ನಾನು ಇಲ್ಲಿ ಬೆಳಗ್ಗೆ ಇದನ್ನು ತಿಂದಿದ್ದು ನೋಡಿ ಬೇಜಾರಾಯ್ತಾ. ನಾನು ಗಿಡಗಳು ನೋಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಎದುರುಗಡೆ ನೋಡಿದ್ನ ತುಳಸಿ ಗಿಡ ತಿಂದ್ಬಿಟ್ಟಿದೆ. ನಂಗೆ ಅದೇ ಒಂದು ಬೇಜಾರಾಗಿರೋದು. ನನಗೆ ಪೂಜೆಗೆ ತುಳಸಿ ಅಂದರೆ ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ಇದೆ, ಆದರೂ ನಂಗೆ ದಿನ ಬೇಕಲ್ವ, ಅಷ್ಟಿಲ್ಲ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದೆ, ಒಂದು ಐದಾರು ತುಳಸಿ ಗಿಡನ ತೊಗೊಬರ್ರಿ ಕೆಲಸದವ್ರ ಹತ್ರ. ಅವಳು ಕೆಲಸದವಳು ಹುಡುಗಿನೇ ಕೊಟ್ಟಿದ್ಲು. ಇಲ್ಲ ಮನೆ ಹತ್ರ ತುಂಬ ಇತ್ತು, ಹೋಗ್ಬಿಟ್ಟಿದೆ ಅದೀಗ. ನಮ್ಮ ಸಿಂಹ ನೋಡಿ ನನ್ನ ತೊಡೆ ಮೇಲೆ ಕುತ್ಕೊಂಡಾರಂಗೆ ಕಾಲ ಮೇಲೆ ಒಂದು ಕಾಲಿಟ್ಟು ಮಲಗೋದು. ಅವನಿಗೆ ನಾನು ಹೊರಗಡೆ ಬಂದೆ ಅಂದರೆ ಅವನಿಗೆ ಒಟ್ಟು ನನ್ನನ್ನು ನನ್ನ ಹತ್ರ ಇರಬೇಕು. ಅವನು ಒಂದು ಏನಾರು ಒಂಚೂರು ಹಿಂಗೆ ತಾಗಿ ಇದ್ದರೆ ಅವನಿಗೆ ಒಂದು ಸಮಾಧಾನ. ಮಲಗಿದ್ದ ಅವನು, ನಾನು ವೀಡಿಯೋ ಮಾಡೋಕ್ಕೆ ಶುರು ಮಾಡ್ದಲ್ಲ, ಅದಕ್ಕೆ ಎದ್ದು ಬಂದ. ಬೇಜಾರಾಯಿತು ನನಗೆ, ಗಿಡ ತಿಂದರೆ ಬೇಜಾರಾಗುತ್ತಲ್ವ. ಅದು ಈ ವರ್ಷ ನಾನು ಗಿಡಗಳನ್ನೇ ನೆಟ್ಟಗೆ ಮಾಡಿಲ್ಲ. ಇರೋ ಗಿಡಗಳನ್ನ ಸದ್ಯ ದಾ ಡೇರೆ ಗಿಡ ಒಂದು ತಿಂದಿಲ್ಲ, ಅದೇ ನನ್ನ ಪುಣ್ಯ. ಅದೆಲ್ಲರೂ ತಿಂದಿದ್ರೆ ಅವು ಏನೋ ಪಾಪ ಮಳೆ ಎಲ್ಲ ಬಂದಮೇಲೆ ಏನೇನೋ ಮಾಡಿ ಎತ್ತಿಟ್ಟಿದ್ದೆ. ನಮ್ಮ ಮನೆಯವರು ಒಂಚೂರು ಅದಕ್ಕೆ ಆರೈಕೆ ಮಾಡಿದರು. ಹೂ ಬಿಡ್ತಾ ಇದ್ದಾವೆ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಹೂ ಬಿಡ್ತಾ ಇದ್ದಾವೆ. ಅದನ್ನು ಎಲ್ಲರೂ ತಿಂದಿದ್ರೆ ನಂಗೆ ಇನ್ನೂ ಬೇಜಾರಾಗ್ತಾಯಿತ್ತು. ಅಷ್ಟು ನಂಗೆ ಆ ದಾಸವಾಳ ಗಿಡ ತಿಂದಿದ್ದೆ ತುಂಬ ಬೇಜಾರಿತ್ತು. ಎಷ್ಟು ಕಷ್ಟಪಟ್ಟು ಬೆಳೆಸ್ಕೊಂಡು ಎಷ್ಟು ಚೆನ್ನಾಗಿ ದಿನಾ ಹೂವು ಸಿಗ್ತಾಯಿತ್ತು ಪೂಜೆಗೆ, ನಂಗೆ ಅದೇ ಬೇಜಾರಾಯಿತು. ನಾನು ದಿನಾ ಆ ಹೂವಲ್ಲೇ ಬೇರೆ ಗಿಡಗಳ ಹೂವೇ ಬಿಡ್ತಾಯಿಲ್ಲ ಮಳೆ ಜಾಸ್ತಿ ಆಗಿದ್ದಕ್ಕೆ. ನಿನ್ನೆಯಿಂದ ಮಳೆ ಅಂದರೆ ಮಳೆ, ಆಮೇಲೆ ಗಾಳಿ, ಕರೆಂಟ್ ಏನು ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಿನ್ನೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಹೋಗಿದ್ರು ಕರೆಂಟ್, ಇಷ್ಟೊತ್ತಾದರೂ ಬಂದಿಲ್ಲ. ಹತ್ತು ಗಂಟೆ ಆಗ್ತಾ ಬಂತು ಈಗ, ಎಷ್ಟೊತ್ತಾದರೂ ಬಂದಿಲ್ಲ. ಪಂಪು ಆನ್ ಮಾಡಿಲ್ಲ. ಅಂದರೆ ಸಂಜೆ ನಾನು ಪಂಪ್ ಆನ್ ಮಾಡಿದ್ದೆ ಸದ್ಯ, ಹಾಗಾಗಿ ನಂಗೆ ಅಷ್ಟು ತಲೆ ಬಿಸಿಲ್ಲ. ವಾಷಿಂಗ್ ಮಷಿನ್ಗೆ ಇವತ್ತು ಬೆಳಗ್ಗೆನೇ ಬಟ್ಟೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಸ್ನಾನ ಆದಮೇಲೆ ಕರೆಂಟ್ ಬಂದರೆ ಹಾಕ್ತೀನಿ.
ಆಮೇಲೆ ನಾನು ಬಟ್ಟೆ ಒಗೆಯೋ ಕಲ್ಲು ಮಾಡಿಸಿದ್ದೀವಲ್ಲ, ಅಲ್ಲಿ ಹೋಗಿ ನೋಡ್ತೀನಿ. ಅಲ್ಲೊಂದಷ್ಟು ಬೆಂಡೆ ಗಿಡ ಹಾಕಿದ್ದೆ, ಆಮೇಲೆ ಹೀರೆ ಬಳ್ಳಿ ಹಾಕಿದ್ದೆ, ಅದು ಮತ್ತು ಅವರೇ ಬಳ್ಳಿ ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟಿದೆ. ದೊಡ್ಡ ದನ ಅದು. ನಮ್ಮನೆಯವ್ರು ಹೇಳಿದ್ದು ನೋಡಿ ನಾನು ಹೌದಾ ದನ ಸುಮ್ಮನೆ ನಿಲ್ಲುತ್ತಾ ಅಂತ ನಾನು ಅಂದ್ಕೊಂಡೆ. ಸಿಂಬ ತುಂಬ ಗಲಾಟೆ ಮಾಡಿದ್ನಲ್ಲ, ಅದಕ್ಕೆ ಸುಮ್ಮನೆ ನಿಂತಿದೆಯೇನೋ ಅಂತಲೂ ಅಂದ್ಕೊಂಡೆ. ಹೊಟ್ಟೆ ತುಂಬ ಎಲ್ಲ ತಿಂದು ಸಾಕಾದ ಮೇಲೆ ಬಂದು ಆರಾಮಾಗಿ ನಿಂತ್ಕೊಂಡಿದೆ, ಗೇಟ್ ತೆಗೀರಿ ನಾನು ಹೋಗ್ತೀನಿ ಅಂತ. ವೀಡಿಯೋ ಪ್ಲೇ ಆಗ್ತಾ ಇದೆಯೋ ಇಲ್ಲ ಅಂತ ನೋಡ್ತಾ ಇದ್ದೀನಿ, ಯಾಕಂದರೆ ವೀಡಿಯೋ ಅಂದರೆ ಸ್ಪೇಸ್ ಇಲ್ಲ ಸ್ಪೇಸ್ ಇಲ್ಲ ಅಂತ ಬರ್ತಾಯಿತ್ತು. ಒಂದೊಂದ್ಸಲ ಎಷ್ಟು ಸೋಮಾರಿ ಆಗ್ತೀನಿ ಅಂದರೆ ಹಳೆ ವೀಡಿಯೋಗಳನ್ನ ಕೂಡ ಡಿಲೀಟ್ ಮಾಡೋದಿಲ್ಲ. ಆ ಥರ ಸ್ಪೇಸ್ ಇಲ್ಲ ಅಂತ ಬಂದು ಆ ಮೊಬೈಲ್ ವರ್ಕೇ ಆಗಬಾರ್ದು, ಆ ಟೈಮಲ್ಲಿ ನಾನು ಹೋಗಿ ಡಿಲೀಟ್ ಮಾಡ್ತೀನಿ. ಒಂದೊಂದ್ಸಲ ತುಂಬ ಕಷ್ಟ ಕೂಡ ಆಗಿಬಿಡುತ್ತೆ ಅದು. ಮಧ್ಯಾಹ್ನ ಕುತ್ಕೊಂಡು ಆರಾಮಾಗಿ ಒಂದು ಸಲ ಮಾಡೋಣ ಅಂತ ಅಂದ್ಕೊತೀನಿ. ಮಧ್ಯಾಹ್ನ ಆದಮೇಲೆ ಎಡಿಟಿಂಗ್ ಮಾಡಿದ್ರೆ ಸಾಕಪ್ಪ ಅನ್ನೋ ಥರ ಆಗುತ್ತೆ. ಪಾತ್ರೆಗಳು ತುಂಬ ಇತ್ತು ಇವತ್ತು, ಪಾತ್ರೆಗಳನ್ನೆಲ್ಲ ತೊಳ್ಕೊಂಡೆ. ಹಾಗೆ ಈಗ ಅಡುಗೆ ಮನೆನ ಕ್ಲೀನ್ ಮಾಡ್ತಾ ಇದ್ದೀನಿ. ಕರೆಂಟು ಕೂಡ ಬಂದಿರಲಿಲ್ಲ. ಸದ್ಯ ನಾನು ಬೆಳಗ್ಗೆ ಚಪಾತಿ ಮಾಡೋಕ್ಕೆ ಮಾಡಿದ್ದೆ, ಒಳ್ಳೇದಾಯಿತು. ಬೇರೆ ಏನಾದರೂ ತಿಂಡಿ ಆಗಿದ್ದರೆ ಅಲ್ಲ, ಯು ಪಿ ಎಸ್ಸಲ್ಲಿ ಆಗುತ್ತೆ, ಆದರೂ ನಿನ್ನೆ ಹೋಗಿರೋ ಕರೆಂಟ್ ಅಲ್ವಾ, ಇಷ್ಟೊತ್ತಾದರೂ ಬಂದಿರಲಿಲ್ಲ. ಆಮೇಲೆ ಮಧ್ಯಾಹ್ನನೋ ಏನೋ ಬಂತು, ಮಧ್ಯಾಹ್ನ ನಾಲ್ಕು ಗಂಟೆಗೇನೋ ಬಂತು. ಆಮೇಲೆ ನಾವು ಪಂಪೆಲ್ಲ ಆನ್ ಮಾಡ್ಕೊಂಡ್ವಿ. ನಮ್ಮನೆಯವ್ರು ಅದೇ ಹೇಳ್ತಾಯಿದ್ರು, ಪದೇ ಪದೇ ಸ್ವಲ್ಪ ಆನ್ ಮಾಡು, ಯಾಕಂದರೆ ಈ ಥರ ಗಾಳಿ ಮಳೆ ಇರೋದಕ್ಕೆ ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಅನ್ನೋದು ಗೊತ್ತಾಗಲ್ಲ ಅಂತ ಹೇಳಿದ್ರು. ಹಾಗೆ ಈಗ ಪಪ್ಪು ಮಾಡೋದಕ್ಕೆ ನಾನು ತೊಗರಿಬೇಳೆ ಸ್ವಲ್ಪ ಹಾಗೆಯೇ ಮೊಸರು ದಾಲನ್ನು ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಹೆಸರುಬೇಳೆ ಕೂಡ ಹಾಕ್ಬೋದು. ಹೆಸರುಬೇಳೆ ಹಾಕಿದ್ರೆ ಏನು ಗೊತ್ತಾ, ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಆದರೆ ಯಾಕೋ ಗೊತ್ತಿಲ್ಲ, ನಾನು ಫಸ್ಟ್ ಸಲ ಮಾಡಿದಾಗ ಆದಷ್ಟು ರುಚಿ ಈ ಸಲ ಯಾಕೋ ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಇದು.
ಎಷ್ಟು ಗಾಳಿ ಬೀಸ್ತಾ ಇತ್ತು ಅಂದರೆ ನನಗೆ ಒಂಥರ ಭಯ ಆಗ್ತಾಯಿತ್ತು. ತಗಡು ಹಿಂದ್ಗಡೆ ಮುಂದ್ಗಡೆ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಪಟ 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 ಅಂತ ಹೊಡ್ಕೊತಾ ಇತ್ತು. ನಂಗೆ ಅಷ್ಟು ಹೆದರಿಕೆ ಆಗ್ತಾಯಿತ್ತು. ಹಾಗೆ ಸ್ನಾನ ಎಲ್ಲ ಮುಗಿಸಿ ಬಂದು ಈಗ ಅಡುಗೆನ ಮಾಡ್ತಾಯಿದ್ದೀನಿ. ಈ ಕಡೆ ಒಂದು ಕಡೆ ಪಪ್ಪು ಮಾಡ್ತಾಯಿದ್ದೀನಿ, ಹಾಗೆ ಒಂದು ಕಡೆ ಆಲೂಗಡ್ಡೆ ಮತ್ತು ಇದ್ರದ್ದು ಪಲ್ಯ ಮಾಡ್ತೀನಿ. ಈರುಳ್ಳಿ ಹಾಕ್ತಾಯಿದ್ದೀನಲ್ವ, ಅದು ಪಪ್ಪು ಮಾಡೋದಕ್ಕೆ ಅಂತ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಹಾಗೆಯೇ ಚೂರು ಎಣ್ಣೆನೂ ಕೂಡ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಹಾಕಿದ್ದೀನಿ, ಒಣಮೆಣಸು ಹಾಕಿದ್ದೀನಿ. ಬೇಕಿದ್ರೆ ನೀವು ಹಸಿಮೆಣಸು ಕೂಡ ಹಾಕೋದು. ನಾನು ಒಂಚೂರು ಅಚ್ಕಾರದ ಪುಡಿ ಕೂಡ ಹಾಕ್ತೀನಿ. ಆಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಅದನ್ನು ಸಣ್ಣ ಉರಿಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಕಡೆನೂ ಅಷ್ಟೇ ಸೇಮ್ ಅದೇ ಥರ ಮಾಡ್ತಾಯಿದ್ದೀನಿ. ಒಣಮೆಣಸೊಂದು ಹಾಕಿಲ್ಲ ಅಷ್ಟೇ ಪಲ್ಯಕ್ಕೆ. ಅದಕ್ಕೆ ಸೊ ಪಲ್ಯಕ್ಕೆ ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಕೊತ್ತಂಬರಿ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಆನಂತರ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ತುಂಬ ಚೆನ್ನಾಗಾಗುತ್ತೆ ಈ ಥರ ಪಪ್ಪು ಮಾಡಿದಾಗ ಅಥವಾ ದಾಲ್ ಮಾಡಿದಾಗ ಆ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ಇದು ನಮ್ಮ ಮನೆಯವರು ಇವತ್ತು ಮಾಡು ಮಾಡು ಅಂದಿದ್ದಕ್ಕೆ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ನಾನು ಮಾಡ್ತಿರ್ಲಿಲ್ಲ. ಬರೀ ಪಪ್ಪು ಮಾತ್ರ ಮಾಡೇ ಬಿಡ್ತಾಯಿದ್ದೆ. ಅದಕ್ಕೆ ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ. ಈರುಳ್ಳಿ ಎಲ್ಲ ಬೆಂದ ನಂತರ ಸ್ವಲ್ಪ ಟೊಮೆಟೊ ಹಾಕಿದೆ ನಾನು. ಆನಂತರ ಸೊಪ್ಪು ಹೆಚ್ಚಿದ್ದಿತ್ತಲ್ವ ಅದನ್ನು ಕೂಡ ಹಾಕಿದೆ. ಇದಕ್ಕೆ ಈರುಳ್ಳಿ ಕೆಂಪಾದ ನಂತರ ನಾನು ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಫುಲ್ ಕೆಂಪಾಗಬೇಕು, ಆವಾಗಲೇ ಬೆಂಡೆಕಾಯಿ ಹಾಕ್ಕೊಂಡು ಹುರಿಬೇಕು. ಆಲೂಗಡ್ಡೆ ಬೇಗ ಬೆಂದುಬಿಡುತ್ತೆ ಅಲ್ವಾ, ಹಾಗಾಗಿ ಫಸ್ಟು ಬೆಂಡೆಕಾಯಿನ ನಾನು ಹುರ್ಕೊತಾ ಇದ್ದೀನಿ. ಬೆಂಡೆಕಾಯಲ್ಲಿ ಲೋಳೆ ಅಂಶ ಇರುತ್ತಲ್ವ, ಅದೆಲ್ಲ ಹೋಗಲಿ ಅಂತ ಹೇಳಿ. ಹಾಗೆಯೇ ಈ ಕಡೆ ಸೊಪ್ಪು ಕೂಡ ಚೆನ್ನಾಗಿ ಬಾಡಿತ್ತು. ಚೆನ್ನಾಗಿ ಬಾಡಬೇಕು ಅದು, ಆನಂತರನೇ ಹಾಕಿ, ಇಲ್ಲಾಂದರೆ ಒಂಥರ ಸೊಪ್ಪು ಸೊಪ್ಪು ಥರ ಅನಿಸುತ್ತೆ. ಸ್ವಲ್ಪ ಅರ್ಶಿಣದ ಪುಡಿ, ಚೂರ ಚೂರು ಅಚ್ಕಾರದ ಪುಡಿ ಹಾಕಿದ್ದೀನಿ. ಹಾಗೆಯೇ ನಾನು ಬೇಳೆಗೂ ಕೂಡ ಒಂದೆರಡು ಟೊಮೆಟೊ ಹಾಕಿದ್ದೆ ಸಣ್ಣದು. ಆನಂತರ ಇದನ್ನು ನಾನು ಉಪ್ಪು ಹಾಕಿಬಿಟ್ಟು ಈ ಥರ ಕೈ ಆಡ್ತಾ ಇದ್ದೀನಿ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಳಿ. ಹಾಗೆಯೇ ಚೂರೇ ಚೂರು ಇದಕ್ಕೆ ಹುಣಸೆ ರಸನ ಹಾಕಬೇಕು. ನಾನು ವೀಡಿಯೋ ನೋಡಿನೇ ಮಾಡಿದ್ದು, ಆದರೆ ನಾನೇನು ಮಾಡಿದೆ ಅಂದರೆ ನೀರನ್ನು ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟೆ. ಹೊರಗಡೆ ಮಳೆ ಜಾಸ್ತಿ ಬರ್ತಾಯಿತ್ತಲ್ವ, ಅದಕ್ಕೇ ಇಲ್ಲಿ ನೀರು ಜಾಸ್ತಿ ಆಗಿಬಿಡ್ತು. ಅದಕ್ಕೆ ಅದು ಅಷ್ಟು ಟೇಸ್ಟ್ ಅನಿಸಿಲ್ಲ. ಅವತ್ತು ಮಾಡಿದಾಗ ತುಂಬ ದಪ್ಪ ಇತ್ತು. ನಾನೇನು ಅಂದ್ಕೊಂಡೆ ಅದು ತಣ್ಣಗಾದ್ಮೇಲೂ ಕೂಡ ಸ್ವಲ್ಪ ದಪ್ಪ ಆಗುತ್ತಲ್ವ ಯೂಶ್ವಲಿ ಅಂದ್ಕೊಂಡೆ, ಆದರೆ ಅಷ್ಟು ಅದು ದಪ್ಪ ಬಂದಿರಲಿಲ್ಲ. ಹಾಗೆ ಅದನ್ನು ಒಂದು ಐದು ನಿಮಿಷ ಕುದಿಸ್ದೆ. ಅದಕ್ಕೇ ಸಾರು ಒಂದು ಕುದಿ ಬಂದಮೇಲೆ ನಾನು ಆಫ್ ಮಾಡ್ತೀನಿ. ಇವತ್ತು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸಿದೆ, ಆದರೂ ಕೂಡ ಅದಷ್ಟು ಟೇಸ್ಟ್ ಅಂತ ಅನ್ನಿಸ್ಲಿಲ್ಲ. ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ ಅಷ್ಟೇ, ತುಂಬ ಚೆನ್ನಾಗಾಗುತ್ತೆ. ಇನ್ನೊಂದು ಸಲ ಮಾಡಿದಾಗ ನಾನು ಅದೇ ಥರ ಮಾಡ್ತೀನಿ. ಅದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಸಣ್ಣ ಉರಿಲಿ ಬೇಯಿಸಿದೆ. ಹಾಗೆಯೇ ಈ ಕಡೆ ಆಲೂಗಡ್ಡೆನೂ ಕೂಡ ಹಾಕಿದೆ ಅಲ್ವಾ. ಆಲೂಗಡ್ಡೆ ಎಲ್ಲ ಹಾಕಿದ ನಂತರ ಮಸಾಲ ಹಾಕಬಾರ್ದು. ಆಲೂಗಡ್ಡೆ ಎಲ್ಲ ಮುಕ್ಕಾಲು ಭಾಗ ಬೆಂದಿದೆ ಅನ್ನೋ ಟೈಮಲ್ಲಿ ಮಸಾಲ ಹಾಕಿ ಹಾಗೆ ಅದನ್ನು ಆಫ್ ಮಾಡಿದ್ರೆ ಸಾಕು. ಉಪ್ಪನ್ನು ಕೂಡ ನಾನು ಆವಾಗಲೇ ಹಾಕಿದ್ದೆ, ಯಾಕೋ ಉಪ್ಪು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ನಾನು ಉಪ್ಪನ್ನ ಹಾಕಿದೆ. ಹಾಗೆಯೇ ಇವತ್ತು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ. ಏನಪ್ಪ ಅಂದರೆ ಸ್ವಲ್ಪ ಕಸೂರಿ ಮೇಥಿನ ಹಾಕಿದೆ. ನಂಗೆ ಯಾಕೋ ಗೊತ್ತಿಲ್ಲ, ಎಲ್ಲದಕ್ಕೂ ಕಸೂರಿ ಮೇಥಿ ಹಾಕಬೇಕು ಅಂತ ಅನಿಸುತ್ತೆ, ಹಾಗಾಗಿ ಹಾಕಿದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೆಯವರೇ ಹೇಳಿದರು, ಏನೋ ಒಂಥರ ಡಿಫ್ರೆಂಟಾಗಿರೋ ಟೇಸ್ಟ್ ಇದೆಯಲ್ಲ ಅಂತ ಹೇಳಿದ್ರು. ಪಪ್ಪು ನೋಡಿ ಅದು ಎಷ್ಟು ಕುದಿಸಿದ್ರೂ ಇಷ್ಟೇ ತೆಳ್ಳಗಿತ್ತು. ಹಾಗೆ ಈಗ ನಮ್ಮ ಮನೆಯವರು ಕೂಡ ಬಂದರು. ಬಂದಾಗ ಲೇಟಾಗಿತ್ತು, ತಣ್ಣಗಾಗಿ ಹೋಗಿತ್ತು ಎಲ್ಲ. ಯಾಕೋ ಗೊತ್ತಿಲ್ಲ ಇವತ್ತು ಲೇಟಾಗಿ ಬಂದರು ನಮ್ಮ ಮನೆಯವರು. ಈಗ ಊಟನ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ನಿಂಬೆಹಣ್ಣಿನ ಉಪ್ಪಿನಕಾಯಿ ನಾನು ಹಾಕೇ ಇಲ್ಲ ಇವತ್ತಿನ ತನಕನೂ, ಅದು ಯಾವಾಗ ಹಾಕ್ತೀನಿ ಅನ್ನೋದು ಗೊತ್ತಿಲ್ಲ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.